ಕಶ್ವಿ ಹಸಿರು ದಿಬ್ಬಣ ಹಾಗೂ ಡ್ರೀಮ್ ಪಿಕ್ಚರ್ಸ್ ಇದರ ಜಂಟಿ ಆಯೋಜನೆಯಲ್ಲಿ ಹರಿದ್ವರ್ಣ ಕನ್ನಡ ಕಿರುಚಿತ್ರದ ಟೀಸರ್ ಬಿಡುಗಡೆ ಸಮಾರಂಭ ಬುಧವಾರ ನಡೆಯಿತು.
ಕಸ್ವಿ ಹಸಿರು ದಿಬ್ಬಣ ಹಾಗೂ ಡ್ರೀಮ್ ಪಿಕ್ಚರ್ಸ್ ಜಂಟಿ ಆಯೋಜನೆಯಲ್ಲಿ ಹರಿದ್ವರ್ಣ ಎಂಬಂತಹ ಕನ್ನಡ ಕಿರುಚಿತ್ರದ ಟೀಸರ್ ಬಿಡುಗಡೆ ಹಂಪನಕಟ್ಟೆಯ ಮಾಂಡವಿ ಮೋಟರ್ಸ್ನಲ್ಲಿ ನಡೆಯಿತು. ಮಂಗಳೂರು ಕಲಾ ಸಂಗಮದ ನಿರ್ದೇಶಕರಾದ ಹಾಗೂ ರಂಗಭೂಮಿಯ ಶ್ರೀಯುತ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಅವರು ಟೀಸರ್ ಅನ್ನು ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು.
ಯಶಸ್ವಿ ಉದ್ಯಮದ ಜೊತೆಗೆ ಒಂದು ಪರಿಸರ ಪ್ರೇಮವನ್ನು ತೋರಿಸ್ತಿರುವಂಥ ಈ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರಿಗೆ ಅಭಿನಂದಿಸ್ತಾ ಇದ್ದೇನೆ. ಕಸ್ವಿ ಹಸಿರು ದಿಬ್ಬಣ ಸಂಸ್ಥೆಯ ಕೇಶವ್ ದಂಪತಿಗಳು ಮತ್ತು ಡ್ರೀಮ್ ಪಿಕ್ಚರ್ಸ್ನ ಚೇತನ್ ಅವರು ಜೊತೆಲಿರುವವರೆಲ್ಲರಿಗೂ ಅಭಿನಂದನೆಗಳನ್ನು ಕೊಡ್ತಾ ಇದ್ದೇನೆ. ಕೇಶವ್ ಅವರು ಹೇಳಿದರು ಈಗ ಭಾಷಣದಲ್ಲಿ, ಮರಗಳು ಮಾತಾಡ್ತವೆ, ಮರಗಳ ಜೊತೆಗೆ ಮಾತಾಡಲಿಕ್ಕೆ ಕಲಿಬೇಕಂತೇಳಿ. ಆದರೆ ಕಾಲ ಬದಲಾಗಿದೆ, ಅಂದರೆ ಮನುಷ್ಯರೇ ಮನುಷ್ಯರ ಜೊತೆ ಮಾತಾಡಲಿಕ್ಕೆ ಈಗ ಹಿಂದೇಟು ಹಾಕುವಂಥ ಸಮಯ. ಆದರೆ ನೀವು ಹೇಳಿದಾಗೆ ಮರಗಳ ಜೊತೆ ಸಸ್ಯಗಳ ಜೊತೆ ಮಾತಾಡುವಂಥ ಸಂಖ್ಯೆ ಹೆಚ್ಚಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ನಂತರ ಮಾತನಾಡಿದ ಜಾನಪದ ವಿದ್ವಾಂಸರು ಶ್ರೀಯುತ ದಯಾನಂದ್ ಕತ್ತಲ್ ಸಾರ್ ಅವರು ನೂತನ ತಂಡಕ್ಕೆ ಶುಭಾಶಯನ್ನ ಕೋರಿದರು.
ನಮ್ಮ ಹಿರಿಯ ತುಳುವ ನೆಲಟ್ಟು ಪ್ರಕೃತಿದ ಬಗ್ಗೆ ಜಾಗೃತಿದ ಹೊರಟು ನಮ್ಮ ದೈವ ದೇವರನ್ನ ಆರಾಧನೆ ಮಾಡ್ತದೆ, ದೈವ ದೇವರನ್ನ ಆರಾಧನೆ ಮಾಡ್ತದೆ. ಇನಿ ಬರಿ ಕೊಂಜಿ ಬನ ಪಣಪನ ನೆಲಟ್ಟು ನಿಲಟ್ಟು ನಮ್ಮ ನಾಗಾರಾಧನೆ ಇತ್ತಂಡು. ಇನಿ ಯಾಕಂದ್ರೆ ಬಾರಿ ಪೊರ್ಲುಡು ನಮ್ಮ ಪೋವಂದಿತ್ತಿನ ಮಣ್ಣದ ನೆಲ ಹೆಚ್ಚಾತಂಡು ಕೆಟ್ಟ ಟಾರು ಪೋದು ಕಾಂಕ್ರೀಟೀಕರಣ ಆತಂಡು. ಅಂಬಿ ಪೂಜೊಂದಿನ ಅಂಚೆತ್ತಿನ ನೆಲ ಇನಿ ಇಂಟರ್ಲಾಕ್ ಆತಂಡು. ಆಯ್ತಾ ಉಳೈ ಶಕ್ತಿ ಲಾಕಾಪನ ಸ್ಥಿತಿ ಆತಂಡು ಬಂದ್ಬನ ಜಾಗೃತಿ ಮೂಡಿಸೆ ಬಂದುಳೆ ಐಕೆ ಬಂದಿನಿ. ನಮ್ಮ ಇನಿತ ಆರಾಧನೆ ಪ್ರಕೃತಿದ ಮಟ್ಟೆಯಲ್ಲಿ ಇಪ್ಪುಡು. ಈತಿ ನಿಕುಲು ಮಾತೆಲ್ಲ ಆಲೋಚನೆ ಮಲ್ಪುಲೆ, ನಿಖಲ್ದ ನಾಗಬನ ಇತ್ತಂಡ ಪ್ರತಿಯೊರಿಯಗಲ ನಾಗಮೂಲ ಸ್ಥಾನ ಉಂಡು. ನಾಗಬನ ಇತ್ತಂಡ ಐಕಿ ಏರ್ಲ ಕತ್ತಿ ಪಾಡುವೆರನ್ನು ಇತ್ತಂಡ ಸುರು ನಿಕುಲು ಸೆಟೆದುಂತುಲೆ, ನಿಕುಲು ಸುರು ಸೆಟೆದುಂತುಲೆ. ಆ ನಾಗಬನನೆ ಕಡುಪಂದಿನಲ್ಕ ನಿಕುಲು ತುಯರ್ದಂಡ ಅವೇ ನಿಕುಲು ಪ್ರಕೃತಿ ಬರಿ ಬನ್ನಿ ಏತು ದೈ ನಡಪರೆ ಬನ್ಬನಂತ ಮುಖೇನ ತುಂಬು ನಮ ಆ ಮರಕ್ಲೇನ ಕಡುಪುನ ವ್ಯವಸ್ಥೆ ಓಲ್ ಮಲ್ತೊಂದಿಲ್ಲ ಅವೇ ಉಂಟವಳು.
ಕಸ್ವಿ ಹಸಿರು ದಿಬ್ಬಣ ಅಧ್ಯಕ್ಷರಾದ ಶ್ರೀಮತಿ ಶ್ರದ್ಧಾರಾಮ. ಕಾರ್ಯಕ್ರಮದಲ್ಲಿ ರಂಗಭೂಮಿ ಕಲಾವಿದರಾದ ತಿಮ್ಮಪ್ಪ ಕುಲಾಲ್, ಎವಿಪಿ ಮಾಂಡವಿ ಮೋಟರ್ಸ್ನ ಶ್ರೀಯುತ ನೆರೆಂಕಿ ಪಾರ್ಶ್ವನಾಥ್, ಸಹ್ಯಾದ್ರಿ ನರ್ಸರಿ ಪಂಪ್ವೆಲ್ ಇದರ ಮಾಲಕರಾದ ಶ್ರೀಯುತ ರಮೇಶ್ ಎಂ, ಮಾಂಡವಿ ಮೋಟರ್ಸ್ನ ಎಜಿಎಂ ಶ್ರೀಯುತ ಕಿಶನ್ ಶೆಟ್ಟಿ ಹಾಗೂ ಹರಿದ್ವರ್ಣದ ನಿರ್ದೇಶಕರಾದ ಚೇತನ್ ಕೆ ವಿಟ್ಲ ಮೊದಲಾದವರು ಉಪಸ್ಥಿತರಿದ್ದರು. ಹರಿದ್ವರ್ಣ ಕಿರುಚಿತ್ರದ ಸಮಗ್ರ ನಿರ್ವಾಹಕರು ಅಚಲ್ ವಿಟ್ಲ, ಅದೇ ರೀತಿ ಕಸ್ವಿ ಹಸಿರು ದಿಬ್ಬಣದ ಶ್ರೀಯುತ ಕೇಶವರಾಮಕುಂಜ ಈ ಸಂದರ್ಭ ಉಪಸ್ಥಿತರಿದ್ದರು.